ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಒಂದು ಮೂವಿದಲ್ಲಿ ಡೈಲಾಗ್ ಹೇಳ್ತಾರೆ, ಕಾಲಾದಲ್ಲಿ ರಜನಿ ಅವ್ರೆ, ಏ ಕುಮಾರ್ ಯಾರಪ್ಪ ಇವನ್ ಒಂದು ಡೈಲಾಗ್ ಹೇಳ್ತಾರೆ, ಏ ಕುಮಾರು ಯಾರು ಇವನ್. ಸೊ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ನಾವು ಹೇಳಿದ್ವಿ, ಸರಿ ನೀವು ಪ್ರಧಾನಮಂತ್ರಿಯ ಒಬ್ಬರು ಕರ್ಕೊಂಡು ಬಂದು ನಿಲ್ಲಿಸಿದ್ದೀರಾ, ಇವರು ಯಾರನ್ನು ಸ್ವಲ್ಪ ಪರಿಚಯ ಮಾಡಿ ಕೊಡಿ. ಆಮೇಲೆ ಒಂದು 10 ಜನ ಪ್ರೆಸ್ ಮೀಟ್ನಲ್ಲಿ ಯಾರು ಕೂತಿದ್ರು, ಪ್ರೆಸ್ ಮೀಟ್ನಲ್ಲಿ ಇದೇ ಗುಂಪು ಆವಾಗಲೂ ಕೂತಿದ್ರು. ಫರೂಕ್ ಅಬ್ದುಲ್ಲಾ ಕೂತಿದ್ರು, ಆವಾಗ ಮಮತಾ ಬ್ಯಾನರ್ಜಿ ಅವರು ಕೂತಿದ್ರು, ಕಲೈಂಗರ್ ಕರುಣಾನಿಧಿ ಅವರು ಕೂತಿದ್ರು. ಇದೇ ಗ್ರೂಪ್ ಇವತ್ತು ಯಾರೆಲ್ಲ ತಿರುಗಾಡುತ್ತಾ ಇದ್ದಾರೋ 2004ನಲ್ಲಿ ಇವರು ಹೇಳಿದರು, ಇವರ ಹೆಸರು ಡಾಕ್ಟರ್ ಮನಮೋಹನ್ ಸಿಂಗ್ ಹೇಳಿದರು. ನಾವೆಲ್ಲ ಹೇಳಿದ್ವಿ ಸತ್ಯವಾಗಿ ಗೊತ್ತಿಲ್ಲ ಸರ್, ಇರೋದು ಎಲೆಕ್ಷನ್ಗೆ ನಿಂತಿದ್ದಾರಾ? ಇಲ್ಲಲ್ಲ, 20 ವರ್ಷಕ್ಕೆ ಹಿಂದೆ ಡೆಲ್ಲಿದಲ್ಲಿ ಎಲೆಕ್ಷನ್ ನಿಂತಿದ್ರು. ಇದೇನಪ್ಪ ಅನ್ಯಾಯವಾಗಿದೆ. ಸರಿ, ಏನು ಮಾಡಿದ್ರು ಆಮೇಲೆ? ಆಮೇಲೆ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಕೆಲಸ ಮಾಡಿದರು. ಇವರು ಯಾಕೆ ಕರ್ಕೊಂಡು ಬಂದಿದ್ದೀರಾ? ಅದಕ್ಕೆ ಇವ್ರು ಹೇಳಿದರು, ಇಲ್ಲಲ್ಲ, ಇವರು ಬಂದಿದ್ದಾರೆ ಮಾತ್ರ ನಮ್ಮ 10 ಜನಕ್ಕೆ ಅನುಕೂಲ ಆಗ್ತದೆ, ಅದಕ್ಕೆ ಇವರು ಕರ್ಕೊಂಡು ಬಂದಿದ್ದೀವಿ.